ಗೊಬ್ಬರ ಅಥವಾ ಆಡಿನ ಗೊಬ್ಬರ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ನಮ್ಮೂರಲ್ಲಿ ಅಂತೂ ಜೋರು ಮಳೆ ಇತ್ತು. ಈ ವಾರ ಸ್ವಲ್ಪ ಕಡಿಮೆ ಆಗಿದೆ ಮಳೆ. ನಿಮ್ಮೂರಲ್ಲಿ ಮಳೆ ಇತ್ತಾ, ಏನು ಕತೆ? ಸೊ ಇವತ್ತು ಶನಿವಾರ ನಾನು kudla ಪೆಲಕಾಯಿ ಪರ್ಬಕ್ಕೆ ಬಂದಿದ್ದೇನೆ. ಪೆಲಕಾಯಿ ಅಂದರೆ ಹಲಸಿನ ಹಣ್ಣು, ತುಳು ಭಾಷೆಯಲ್ಲಿ ನಾವು ಪೆಲಕಾಯಿ ಅಂತ ಹೇಳ್ತೀವಿ. ಸೊ ಇದು ನಡೀತಿರುವುದು ಜೂನ್ 21 ಮತ್ತು 22ನೇ ತಾರೀಕಿಗೆ ಸ್ಯಾಟರ್ಡೆ ಆ್ಯಂಡ್ ಸಂಡೇ ಬೆಂದೂರು ಹಾಲಲ್ಲಿ. ಸೊ ಹೋದ ತಕ್ಷಣ ಫಸ್ಟ್ ಸ್ಟಾಲ್ ಸಿಕ್ಕಿದ್ದೇ ಹಲಸಿನ ಹಣ್ಣಿನ ಸ್ಟಾಲ್. ಇಲ್ಲಿ ವೆರೈಟಿ ಆಫ್ ಹಲಸಿನ ಹಣ್ಣು ಇತ್ತಾಯ್ತಾ, ಟೇಸ್ಟ್ ಮಾಡಿದೆ. ಇದರಲ್ಲಿ ಚಂದ್ರಲಸು ಅಂತೂ ಸೂಪರ್ ಆಗಿತ್ತು. ಆ್ಯಕ್ಚುಲಿ ಇದನ್ನು sale ಮಾಡ್ತಿದ್ದವರು ಇದನ್ನು ಬೆಳೆದ ತುಮಕೂರಿನ ರೈತರು ಆಯಿತಾ. ಅವರು ತುಮಕೂರಿಂದ ಮಂಗಳೂರಿಗೆ ಈ ಹಲಸಿನ ಹಣ್ಣು ಮೇಳಕ್ಕೆ ಬಂದಿದ್ದಾರೆ ಅಂತ ಕೇಳಿ ನನಗೆ ತುಂಬ ಖುಷಿಯಾಯಿತು. ನೆಕ್ಸ್ಟ್ ಯಾರ್ದು ಸ್ಟಾಲ್ ಇತ್ತಂತ ನಿಮಗೆ ಈ video ಕ್ಲಿಪ್ಪಿಂಗ್ಸ್ ನೋಡಿದರೆ ಗೊತ್ತಾಗ್ಬೋದು. One of my favourite store Bhat and Bhat store. ಇವರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ವೈಡ್ ವೆರೈಟಿ ಆಫ್ ಪಿಕಲ್ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲನೂ ಅವೈಲೇಬಲ್ ಇದ್ದರೆ. ಅದರ ಜೊತೆಗೆ ಹೋಮ್ ಮೇಡ್ ಸಾಂಬಾರು ಮಸಾಲ, ರಸಂ ಹುಡಿ ಎಲ್ಲವೂ ಇದೆ. ಸೊ ಇಲ್ಲಿಂದ ಕೂಡ ಕೆಲವು ಐಟಮ್ಸನ್ನು ನಾನು ಪರ್ಚೇಸ್ ಮಾಡಿದೆ. ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಅಂತ video ಎಂಡಲ್ಲಿ ಹೇಳ್ತೇನೆ ಆಯಿತಾ. ಅದಾಗಿ ಇಡೀ ಹಾಲಲ್ಲಿ ಏನೆಲ್ಲ ಅಂತ ಎಲ್ಲ ನೋಡ್ಕೊಂಡು ಬಂದೆ. ಉಪ್ಪಲ್ಲಿ ಶೇಖರಣೆ ಮಾಡಿದಂಥ ಹಲಸಿನಕಾಯಿ ಆಗಿರ್ಬೋದು, ಅದರ ಜೊತೆಗೆ ಮಾವಿನಕಾಯಿ ಆಗಿರ್ಬೋದು, ಮತ್ತು ಇಲ್ಲಿ food ಸ್ಟಾಲ್ಸ್ ಇತ್ತು ತುಂಬಾ. ಅದರಲ್ಲಿ ಹಲಸಿನಕಾಯಿ ಗುಜ್ಜೆ ಅಂತ ಹೇಳ್ತೇವಲ್ಲ, ಅದರ ಕಬಾಬ್ ಆಗಿರ್ಬೋದು, ಇದನ್ನು ಪಾತೋಳಿ ಅಂತ ಹೇಳ್ತಾರೆ, ಮತ್ತು ಗರಿಯು ಹೇಳ್ತಾರೆ. ಅದರಲ್ಲಿ ಮಾಡಿದ ಶೀರಾ, ಹೋಳಿಗೆ ಇತ್ತು, ಜಿಲೇಬಿ ಇತ್ತು, ತುಂಬ ವೆರೈಟಿ ಸ್ನ್ಯಾಕ್ ಮಾಡಿದರು. ನಾನು ಎನಿಸ್ತಿದ್ದೆ ಇಷ್ಟೆಲ್ಲ ಮಾಡಲಿಕ್ಕಾಗುತ್ತಾ ಜಾಕ್ ಫ್ರೂಟಲ್ಲಿ ಅಂತ. ನನಗಂತೂ ಐಡಿಯಾವೇ ಇರಲಿಲ್ಲ ಇಷ್ಟೆಲ್ಲ ಸ್ನ್ಯಾಕ್ಸನ್ನು ಮಾಡ್ಬೋದಂತ. ಸೊ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಯಿತಾ.
ಇದು ನೋಡಿ ಸೊಪ್ಪೆಲ್ಲ ಗ್ರೋ ಮಾಡಲಿಕ್ಕೆ ಯೂಸ್ ಮಾಡುವಂಥದ್ದು. ಇದು 5 ವರ್ಷ ಬರ್ತದೆ ಹೇಳ್ತಾರೆ. ಇದಕ್ಕೆ ಎಷ್ಟು ಹೇಳಿ? 40 ರುಪೀಸ್ ನೋಡಿ, ಇಷ್ಟು ದೊಡ್ಡದಿದೆ. ವೆರೈಟಿ ಉಂಟು, ಸೈಜ್ ಡಿಪೆಂಡ್ ಮೇಲೆ 40, 50, 60 ಎಲ್ಲ ನಿಮ್ಗೆ ಯಾವ್ದು ಬೇಕು ತಗೊಳ್ಬೋದು. ಮತ್ತೆ ಹೀಗೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಕೂಡ ಉಂಟು ನೋಡಿ. ಇದು ತಗೊಳ್ಳೋದಾದ್ರೆ 100 ರುಪೀಸಿಗೆ 4. ಇದು ಸ್ವಲ್ಪ ಸ್ಮಾಲ್ ಸೈಜ್ ಬಟ್ ಸಾಕಾಗ್ತದೆ ಮನೆಯಲ್ಲಿ ನೋಡಿ. ಸೊ ಹರ್ಬಲ್ ಅಲ್ಲ ಅದು?
ಹರ್ಬಲ್ ನೀಮ್, ತುಳಸಿ ಮತ್ತು
ಓಕೆ, ಇದು ಪ್ರಾಡಕ್ಟ್ ನೀಮ್, ತುಳಸಿ ಮತ್ತೆ ಓಕೆ,
ಲೆಮನ್ ಗ್ರಾಸ್ ಆಯಿಲ್. ಇದು ಮಿಷನ್ ಬರುತ್ತೆ
ಒಟ್ಟಿಗೆ ಅಲ್ಲ ಹೀಗೆ. ಓಕೆ,
ಬೆನಿಫಿಟ್ ಅಂದ್ರೆ ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರ್ಬೋದು, ಕೆಮಿಕಲ್ ನಮ್ಮ ಮಾರ್ಕೆಟಲ್ಲಿ ಇರುವಂಥದ್ದು ಕೆಮಿಕಲ್ ಎಲ್ಲ ವ್ಯಾಪರೈಸರ್ ಇರುವಂಥದ್ದು. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಸೊಳ್ಳೆಗೆ ನಾವು ಹಾಕ್ಲಿಕ್ಕೆ ಹೋಗಿ ಫ್ರೀ ಆಗಿ ನಾವು ನಮ್ಮ ಹೆಲ್ತ್ ಹಾಳು ಮಾಡ್ಕೊಳ್ತಿದ್ದೀವಿ. ಅಂದ್ರೆ ದುಡ್ಡು ಕೊಟ್ಟು ನಾವು ಹೆಲ್ತ್ ಹಾಳು ಮಾಡ್ಕೊಳ್ತಿದ್ದೀವಿ. ಇದ್ರಲ್ಲಿ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ನಾವು ಹಿಂದಿನ ಕಾಲದಲ್ಲಿ ಏನು ನಾವು ಸೊಳ್ಳೆಗೆ ಬೇವು ಬೆಂಕಿ ಹಾಕಿ ಮಾಡ್ತೀವಿ.
ಹೌದೌದು.
ಸೇಮ್ ಕಾನ್ಸೆಪ್ಟ್ ಯೂಸ್ ಮಾಡಿ ನೀಮ್, ತುಳಸಿ ಮತ್ತು lemon grass. Lemon grass one of the best medicine, ಸೊಳ್ಳೆ ಬರುವುದಿಲ್ಲ ಮನೆಯೊಳಗೆ. ಅದನ್ನು ಕಾನ್ಸೆಪ್ಟ್ ಯೂಸ್ ಮಾಡಿ ವಿತ್ ವ್ಯಾಪರೈಸರ್ ಅಲ್ಲಿ ತಂದಿದ್ದಾರೆ. ಇದರಲ್ಲಿ ಬೇರೆ ಇಂಗ್ರೀಡಿಯೆಂಟ್ ಅಂತ ಇಲ್ಲ, ಮೇನ್ ನೀಮ್ ಇರುವಂಥದ್ದು.
ನೀಮ್ ಇರುವಂಥದ್ದು.
ಸದ್ಗುರು ಆಯುರ್ವೇದ ಕಂಪ್ನಿ ಇದು, ನಮ್ಮ ಕರ್ನಾಟಕದ ಕಂಪ್ನಿ, ಚಿತ್ರದುರ್ಗದ ಕಂಪ್ನಿ ಇದು. ಎಲ್ಲ ಮೆಡಿಕಲ್ ಶಾಪ್ ಅಲ್ಲಿ ಕೂಡ
ಇದು ಸಿಗುತ್ತೆ, ಇದು ನಾನು ಯೂಸ್ ಮಾಡಿದ್ದೇನೆ.
ಎಲ್ಲ ಕಡೆ ಅವೈಲೇಬಲ್ ಇದೆ.
ಹೌದು.
ಇದು ಸಿಂಗಲ್ ಸೋಪು ರಕ್ತಚಂದನ ಇದೆ. Aloe vera shampoo with conditioner ಆಗಿ ಬರುತ್ತೆ ನಮ್ಮದು. With aloe vera shampoo reasonable rate ಅಲ್ಲಿ, ಅಂದ್ರೆ ಕಸ್ಟಮರ್ ಫ್ರೆಂಡ್ಲಿ ರೇಟ್, 200 ml ಗೆ ಜಸ್ಟ್ 100 ನಾನು ಕೂಡ ಆಯುರ್ವೇದ
100 rupees. ಇದು ಶಾಂಪೂ ವಿತ್ ಕಂಡೀಷನರ್ ಅಲ್ಲ? ಓಕೆ.
ಹೌದು, ನಾನು ಆಯುರ್ವೇದ ಫೀಲ್ಡ್ ತುಂಬಾ 20 ವರ್ಷ ವರ್ಕ್ ಮಾಡ್ತಿದ್ದೀನಿ. 200 ml ಶಾಂಪೂನ 100 ರುಪೀಸಲ್ಲಿ ಯಾರು ಕೊಡೋದಿಲ್ಲ. 200, 150 ನೀವು ನೋಡಿರ್ಬೋದು.
ಹೌದು.
150 to 200 ಯಾರು ಲಿಕ್ವಿಡ್ ಜಾಸ್ತಿ ಇದಾಗೋದಿಲ್ಲ ಹೊರಗೆ. ಕೆಲವುದೆಲ್ಲ ತುಂಬಾ ವೇಸ್ಟ್ ಆಗೋ ಜಾಸ್ತಿ.
ಬೇಗ ಖಾಲಿ ಆಗ್ಬಿಡುತ್ತೆ ತುಂಬಾ.
ಬೇಗ ಖಾಲಿ ಆಗುತ್ತೆ. ಇದು ಖಾಲಿ ಆಗೋದಿಲ್ಲ.
ಇದು
30 ಡೇಸ್ ಬರುತ್ತೆ ಇದು. ನಮ್ದೇ ಮಿಷನ್ ಆದ್ರೆ.
ಡ್ರಾಪ್ ಇಲ್ಲ, ಒಂದು ಸರಿಗೆ 350-400 ml clean ಆಗುತ್ತೆ ನೋಡಿ. ಪೂರ್ತಿ ಹಿಂಡಾದ್ಮೇಲೆ ಮನೆಯಲ್ಲಿ ಕಾರ್ ಇದೆ, ಬೈಕ್ ಇದೆ, ಗ್ಲಾಸು, ಸೀಟು, ಕರ್ಚೀಫ್ ಥರ ಮುಖ ಒರೆಸ್ಕೊಳ್ಳಿಕ್ಕೆ, ಸ್ನಾನ ಮಾಡ್ತಾರೆ ತಲೆಗೆ. ಲೇಡೀಸ್ ಆಗಲಿ ಮಕ್ಕಳಲ್ಲಿ ಟವಲ್ ತಗೊಳ್ಳಿ, ಟಚ್ ಮಾಡಿ, ಆಟೋಮೆಟಿಕಲಿ ಎಲ್ಲ ಲಿಕ್ವಿಡ್ ಡ್ರೈ ಆಗುತ್ತೆ. ಯಾಕೆಂದ್ರೆ ಇದು ಬಟ್ಟೆ ಎಲ್ಲ ನೋಡಿ, micro fiber material, all purpose, sports, bath, makeup, kitchen, car glass, any purpose. Just have look madam. ಇದು ಒಂದು ಪೀಸ್ ತಗೊಂಡ್ರೆ 200 ಆಗುತ್ತೆ. ನಾವು 500ಗೆ ತ್ರೀ ಪೀಸ್ ಕೊಡ್ತಾ ಇದೀವಿ ಮೇಡಮ್. ಕಿಚನಿಗೆ ಒಂದು ಇಡ್ಬೋದು, ಕಾರಿಗೆ ಒಂದು ಇಡ್ಬೋದು. ಮೂರು ಬಾಕ್ಸ್ ನೀರು ಹಾಕಿರ್ತೀವಿ. ನೀವು ಯಾವುದೇ ಥರ ಕಾಟನ್ ಬಟ್ಟೆ ತಗೊಂಡು ಕ್ಲೀನ್ ಮಾಡಿದ್ರೆ ಮೂರು ನಾಲ್ಕು ಸರಿ ಒರೆಸ್ಕೋಬೇಕು. ಮ್ಯಾಜಿಕ್ ಟವಲ್ ಹಾಗಲ್ಲ ನೋಡಿ, ಒಂದೇ ಸರಿಗೆ at a time liquid absorption capacity 300 ml. Touch ಮಾಡಿ ನೋಡ್ಬೋದು ಅಲ್ಲಿ. ನೋಡಿ, ಇಲ್ಲಿ ನೀರಿದ್ಯಾ? ಸೋರ್ತಾ ಇದೆಯಾ ಬಟ್ಟೆ ಥರ?
ಈ ಪರ ಇದು ಚಂದ ಉಂಟು. ಈ ಪ್ಯಾಟರ್ನ್ ನಂಗೆ ಇಷ್ಟ ಆಯಿತು.
Jackfruit ice cream.
ನಾತ್ಲೆದಿ.
ಈ ಪೆಲಕಾಯಿ ಪರ್ಬದ ಬಗ್ಗೆ ಇನ್ನೊಂದು ವಿಷಯ ಹೇಳಬೇಕಾದ್ರೆ, ಇಲ್ಲಿ ತುಂಬಾ ಸ್ಮಾಲ್ ಬಿಸ್ನೆಸ್ ಓನರ್ಸ್ ಇದ್ರು ಆಯಿತಾ. ಅದರಲ್ಲಿ ಲೇಡೀಸ್ ಆಗಿರ್ಬೋದು, ತುಂಬ ಜನ ಮನೇಲಿ ಕೂತು ಜ್ಯುವೆಲ್ರಿ sale ಮಾಡ್ತೀರಾ, ಸ್ಯಾರೀಸನ್ನು sale ಮಾಡ್ತೀರಾ, ಅಂಥವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದಾಗೆ ಇದು ನಿಮ್ಮ ಬಿಸ್ನೆಸ್ಸನ್ನು ಜನರಿಗೆಲ್ಲ ತಿಳಿಸ್ಲಿಕ್ಕೆ. ಇದರಲ್ಲಿ ಕ್ಲೋತಿಂಗ್ ಬಿಸ್ನೆಸ್ ಅವರಿದ್ದರು. ಹೀಗೆ ನೋಡಿ, ಇದು ಬಾಡಿ ಮಸಾಜ್ ಮಾಡಲಿಕ್ಕೆ, ನಿಮಗೆ ಹೆಡ್ಡೇಕ್ ಇದ್ದರೆ, ಮೈಗ್ರೇನ್ ಎಲ್ಲ ಇದ್ದರೆ ಇದು ಬಾಡಿ ಮಸಾಜರ್ ಆಗಿರ್ಬೋದು, ಕಿಚನಲ್ಲಿ ಯೂಸ್ ಮಾಡುವಂಥ ಡಿಫ್ರೆಂಟ್ ಯುಟೆನ್ಸಿಲ್ಸ್ ಆಗಿರ್ಬೋದು. ಅದರ ಜೊತೆಗೆ ಪ್ಯೂರ್ ಕಾಟನ್ ಕುರ್ತೀಸ್ ಇತ್ತಿಲ್ಲಿ. 999ಗೆ ಲಾಂಗ್ ಕುರ್ತಿ ಆದರೆ ಎರಡು ಶಾರ್ಟ್ ಕುರ್ತಿ I think 1000 ರುಪೀಸಿಗೆ ಮೂರೇನಾಯಿತು. ಈ ಮಟೀರಿಯಲ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಅದರ ನಂತರ ಸಿಕ್ಕಿದ್ದು ನೋಡಿ ಮೈಸೂರು crepe silk sarees. I think ಇದರ ಪ್ರೈಸ್ 2500 ಏನಾಯಿತು. ವರ್ತ್ it ಆಯಿತಾ. ಕಲರ್ ಕಾಂಬಿನೇಷನ್ಸ್ ಆಗಿರ್ಬೋದು, ಒಂದೊಂದು ಡಿಸೈನ್ ಆಗಿರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಈ yellow with purple design saree ನೋಡಿ, ಜಸ್ಟ್ ಬ್ಯೂಟಿಫುಲ್ ಆಯಿತಾ. 2500ಗೆ ವರ್ತ್ it ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅಲ್ಲ, ರೇಟ್ ಇಲ್ಲಾದರೆ ಜಾಸ್ತಿನೇ ಇರುತ್ತೆ ಇದರದ್ದು. ಈ ಬ್ಲ್ಯಾಕ್ ಸ್ಯಾರಿ ಕೂಡ ತುಂಬಾ ಇಷ್ಟ ಆಯಿತು. ಅದಾಗಿ ಇಲ್ಲಿ ಲೈವ್ ಪರ್ಫಾರ್ಮೆನ್ಸ್ ಕೂಡ ನಡೀತಿತ್ತು. ಫ್ರೆಶ್ ಫಾರ್ಮಿಂದ ತಂದಂಥ ಡ್ರ್ಯಾಗನ್ ಫ್ರೂಟ್ ಕೂಡ ಇತ್ತು.
Hearty welcome sir. ಕಾರ್ಯಕ್ರಮವನ್ನು ಉದ್ದೇಶಿಸಿ ಜಯಂತ ಸರ್ ಎರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಮೇಳವನ್ನು ನೋಡಿ, ಈ ಒಂದು ಕಾರ್ಯಕ್ರಮ ನೋಡುವಾಗ ಮತ್ತು.
ಈ ಸಭಾಂಗಣದ ಹೊರಗಡೆ ಎಲ್ಲ food ಸ್ಟಾಲ್ಸ್ ಹಾಕಿದ್ರು. ನೆಕ್ಸ್ಟ್ ನಾವು ಈ food ಸ್ಟಾಲ್ಸನ್ನು ವಿಸಿಟ್ ಮಾಡಿದ್ವಿ. ಸೊ ನಾನಿವತ್ತು ಎನಿಸಿ ಬಂದಿದ್ದೆ, ಇವತ್ತು jackfruit ice cream ತಿನ್ನಬೇಕು ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಹಲಸಿನಕಾಯಿ ಆಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಪಲ್ಲಿ ಶೇಖರಣೆ ಮಾಡಿ ಇಡ್ತಕ್ಕಂಥದ್ದು, ಅದನ್ನು ಕೂಡ sale ಮಾಡ್ತಿದ್ರು. ಸೊ ಹ್ಯಾಂಗ್ಯೋ ಅವರ variety of jackfruit ice creams ಇತ್ತು. ಅದರಲ್ಲಿ jackfruit Hangyo special jackfruit sundae ice ಕ್ರೀಮ್ನ ನಾನು ತಗೊಂಡೆ. ಇದಕ್ಕೆ ನಾನು 90 ರುಪೀಸ್ ಕೊಟ್ಟೆ.
ಬುಧವಾರ ಮಾಡ್ತಾ ಹಾ ಹಾ ಏ ಗುರು ಕಾನ್ ನಂಗೆ ಬರ್ತಿಲ್ಲ. ಎಷ್ಟುಂಟು quantity? Ice cream with dry fruits and jackfruit ಹಾಕಿದ್ದಾರೆ. ಸೂಪರ್ ಉಂಟು, must try. 90 rupees worth it ಅಲ್ಲ? 90 ರುಪೀಸ್ ಆಗ್ಬೋದಲ್ಲ, ಕ್ವಾಂಟಿಟಿ ತುಂಬ ಉಂಟಾಯ್ತಾ. Nice it is.
ಅದರ ನಂತರ ಹಲಸಿನಕಾಯಿ ಮಂಚೂರಿಯನ್ನನ್ನು ತಗೊಂಡೆ. ಇದಕ್ಕೆ I think 70 rupees pay ಮಾಡಿದೆ.
ಇದು ಕಾಯಲ್ಲ, ಹಣ್ಣು ಕೂಡ ಅಲ್ಲ, ಅರ್ಧ ಹಣ್ಣಾಗಿದೆ. Okay, not great.
Next ಇಲ್ಲಿ wide variety of fruits and vegetables ಆಗಿರ್ಬೋದು, ಅದರ ಜೊತೆಗೆ ಫ್ಲವರ್ ಪ್ಲ್ಯಾಂಟ್ಸ್ ಆ್ಯಂಡ್ ಸ್ಯಾಪ್ಲಿಂಗ್ಸನ್ನು ಇಲ್ಲಿ sale ಮಾಡ್ತಿದ್ರು. ಅದರಲ್ಲಿ ಕೆಲವಂತೂ ನಾನು ಫಸ್ಟ್ ಟೈಮ್ ನೋಡೋದಂತ ನಾನು ಅಂದ್ಕೊಳ್ತೇನೆ. ಫಾರ್ ಎಕ್ಸಾಂಪಲ್, ಇದು ಬೀಟ್ರೂಟ್ ಪೇರಳೆ ಅಂತ ಬರೆದಿದ್ದಾರಲ್ಲ, ಆ ಹಣ್ಣು ಯಾವುದಂತ ನನಗೆ ಗೊತ್ತಾಗಲೇ ಇಲ್ಲ. ಅದರ ಜೊತೆಗೆ wide variety of jackfruit ಗಿಡಗಳಾಗಿರ್ಬೋದು, mango variety, rambutan ಆಗಿರ್ಬೋದು ತುಂಬ ಇತ್ತು. ಲಕ್ಷ್ಮಣ ಫಲದ ಗಿಡ ಇತ್ತು. ಸ್ಟಾರ್ಟಿಂಗ್ ರೇಟ್ I think 100, 150 ಏನೋ ಹೇಳಿದರು. ಇವರಲ್ಲಿ jackfruit ಇದೆ, ಒಂದು 10ರಿಂದ 12 ವೆರೈಟಿ ಇತ್ತು.
ನಮ್ಮಲ್ಲಿ ಯಾವುದು ಸಿಗ್ತದೆ ಅದಾಗ್ತದೆ. ಅದ್ರ ಮೇಲೆ ಇದು ಸ್ವಲ್ಪ ಅಡಿ ಭಾಗಕ್ಕೆ ನಾವು ಒಣ ಸೆಗಣಿ ಹಾಕಬೇಕು, ಅಥವಾ ಒಣ ಸೆಗಣಿ ಅಥವಾ ಎರೆಹುಳು ಗೊಬ್ಬರ ಅಥವಾ ಆಡಿನ ಗೊಬ್ಬರ. ನರ್ಸರಿ ಗೊಬ್ಬರ ಸಿಗ್ತದೆ, ಹೌದು. ಅದರಲ್ಲಿ ಕೊಕೊಪಿಟ್ ಇದೆಯಾ ನೋಡ್ಕೊಳ್ಳಿ. ಕೊಕೊಪಿಟ್ ಬೇಕಾಗಿಲ್ಲ. ಎರೆ ಗೊಬ್ಬರ ಸಿಗ್ತದೆ ನರ್ಸರಿಯಲ್ಲಿ. ಗೊಬ್ಬರದ ಅಂಗಡಿ.
ಎರೆಹುಳು ಗೊಬ್ಬರ ಇನ್ಸ್ಟಾಗ್ರಾಮಲ್ಲಿ
ಇನ್ಸ್ಟಾಗ್ರಾಮಲ್ಲಿ ಪುಷ್ಪಗಿರಿ ನರ್ಸರಿ ಹಾಕಿ.
ಇನ್ಸ್ಟಾಗ್ರಾಮಲ್ಲಿ ಪುಷ್ಪಗಿರಿ ನರ್ಸರಿ ಅಲ್ಲ?
ನರ್ಸರಿ.
Okay okay, Pushpagiri nursery. Are back home. ತಲಕಾಯಿ ಪರ್ಪಕ್ಕೆ ಹೋಗಿ ತುಂಬ ಐಟಮ್ ತಗೊಂಡು ಬಂದ್ವಿ. ಫಸ್ಟ್ ಇದಾಯ್ತಾ, ಎಂತ ಹೇಳ್ತಾರೆ, ಗಾರಿಯೋ ಹೇಳ್ತಾರೆ, ಗಾರಿಗೆ ಹೇಳುದಾ?
ಇಲ್ಲ, ಹಲಸಿನ ಮುಳ್ಳ.
ಮತ್ತೆ ಏನೋ ಒಂದು ನಂಗೆ ಅಷ್ಟು ಗೊತ್ತಿಲ್ಲ ಆಯಿತಾ, ನಂಗೆ ಅಷ್ಟು ಗೊತ್ತಿಲ್ಲ ಅದು. ನೈಸ್. ಬಿಸಿ ಬಿಸಿ ಇದ್ದರೆ ಇನ್ನೂ ಒಳ್ಳೇದಾಗ್ತಿತ್ತು. It's okay. ಅದಾದಮೇಲೆ
ಇದು ನಮ್ಮ
ಫೇವ್ರೇಟ್ ಶಾಪ್, ನನ್ನ ವೀಡಿಯೋಸಲ್ಲಿ ನೋಡಿರ್ತೀರ.
Bhat n Bhat.
ಇಲ್ಲಿಂದ Bhat n Bhat ನಾನು ತುಂಬ ಈ ಸ್ನ್ಯಾಕ್ಸ್ ಐಟಮ್ ಎಲ್ಲ ತುಂಬ ಪರ್ಚೇಸ್ ಮಾಡ್ತೇನೆ. ಸೊ ಈ ಸಲ my favourite mango ಮಿಡಿ ಉಪ್ಪಿನಕಾಯಿ ಆಲ್ರೆಡಿ 2 ಬಾಕ್ಸ್ ಖಾಲಿ ಮಾಡಿದ್ದೇವೆ, ಥರ್ಡ್ ಬಾಕ್ಸ್ ಆಯಿತಾ. Very good. ನೀವೇನಾದರೂ Bhat n Bhat pickle taste ಮಾಡಬೇಕಂದ್ರೆ ನಿಮಗೆ ಮಿಡಿ ಉಪ್ಪಿನಕಾಯಿ ಇಷ್ಟ ಆದರೆ ಇದನ್ನೊಂದು ಸಲ ಟ್ರೈ ಮಾಡಿ, ಸೂಪರ್ಬ್ ಆಯಿತು, ಸೂಪರ್ಬ್. ಅದರ ಜೊತೆಗೆ
ಹಂಬಳ. ಹಂಬಳ.
ಹಂಬಳ, ಇದು ಹೀಗೆ ಟೇಸ್ಟ್ ಮಾಡೋದಂತೆ. ಸೊ ಈಗಲೇ ಟೇಸ್ಟ್ ಮಾಡುವಲ್ಲ, ಯಾಕೆ ವೇಟ್ ಮಾಡೋದು.
ಇದು ಮಾವಿನಕಾಯಿದು.
ಇದು ಮಾವಿನಕಾಯಿ ಇದಂತೆ, ಮಾವಿನ ಹಣ್ಣು ಅದೇ.
ಮಾವಿನಕಾಯಿ ಅಲ್ಲ, ಮಾವಿನ ಹಣ್ಣು.
ಇದು ತಾಗ್ತಿಲ್ಲ,
ನೋಡು, ಮಾವಿನ ಹಣ್ಣಿದ್ದ ಹಲಸಿನ ಹಣ್ಣಿದ್ದ ನೋಡು.
ಮಾವಿನ ಹಣ್ಣಿದ್ದು, ಮಾವಿನ ಹಣ್ಣಿದ್ದು. ಏನಿದು ಕತ್ತರಿ ಒಳ್ಳೇದಿದು ಕಟ್ಟಾಗ್ತಿಲ್ಲ. ಓ, ಇದು ಅಂಟಿದೆ ಹಾಗೆ. Okay okay okay, better. So ಈ ಹಂಬಳ ಹೆಂಗಿರುತ್ತೆ ಅಂದರೆ ನೋಡಿ, ತೆಳುವಾಗಿರುತ್ತೆ. ಓಕೆ,
ಮೊದಲು ನಾವು ಸಣ್ಣದಿರುವಾಗ ಅಮ್ಮ ಮಾಡ್ತಾಯಿದ್ರು.
ಹೌದು, ಈಗೆಲ್ಲ ಸಿಗುವುದಿಲ್ಲ. ಇಂಥದ್ದೆಲ್ಲ ಸಿಗಬೇಕಾದ್ರೆ ಹೀಗೆ ಮೇಳ ಎಲ್ಲ ಇರುವಾಗ, ಆಹಾ,
ಅಜ್ಜಿಯಂದಿರು ಇರಬೇಕು ಮನೆಯಲ್ಲಿ.
ಒಂದೇ ಅಜ್ಜಿ ಅಂದಿರಿರ್ಬೇಕು, ಅಥವಾ ಹೀಗೆ ಮೇಳ ಎಲ್ಲ ಇರುವಾಗ ಹೋಗಿ ತಗೊಂಡು ಬರ್ಬೇಕಷ್ಟೆ.
ಇದು ಹಲಸಿನ ಹಣ್ಣಿದು. ಹಲಸಿನ ಹಣ್ಣು.
It's nice. ನೀವೆಲ್ಲ ತಿಂತಿದ್ರೆ ಇದು? ಒಂಥರ ನ್ಯಾಚುರಲ್ ಚೂಯಿಂಗಮ್ ಅಲ್ಲ, ಈಗಿನ ಮಕ್ಕಳು ಏನೇನೋ ತಿಂತಾರೆ ನೋಡಿ, natural chewing gum. Nice it is, ಇಷ್ಟ ಆಯಿತು. ಅದಾದಮೇಲೆ this is my favourite, these two are my favourite from Bhat and Bhat store, highly recommended ಆಯಿತಾ. ಇದು ಬನಾನಾ ಹಲ್ವಾ, ಇದ್ರ ಜೊತೆಗೆ ಅವರದ್ದು jackfruit ಹಲ್ವಾ ಸಿಗ್ತದೆ, ಅದು ಸೂಪರ್ಬ್ ಆಗಿರುತ್ತೆ, ನೀವು ಟ್ರೈ ಮಾಡ್ಬೋದು. ಸೊ ನನ್ನ ಓಲ್ಡ್ ವೀಡಿಯೋಸ್ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಯಾವಾಗ ನಾನು ಹೋದರೆ ಒಂದೇ banana halwa, jackfruit halwa seasonal ಮತ್ತು ಆಲ್ಮೋಸ್ಟ್ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ. ಮತ್ತೊಂದು ಹರ್ಬಲ್ ಮಾಸ್ಕಿಟೋ ಕಾಯಿಲ್ ತಗೊಂಡಿದ್ದಾರೆ. ಅಲ್ಲೇ ಅವ್ರು ತೋರಿಸಿದ್ರು ಯೂಸ್ ಮಾಡಿ, ಒಳ್ಳೇದಿತ್ತು. ನೋಡುವ, ಟ್ರೈ ಮಾಡ್ತೇನೆ ಹೇಗುಂಟು ಅಂತ ಹೇಳ್ತೇನೆ. ಇದು ಸದ್ಗುರು ಆಯುರ್ವೇದ ಅವರ ಬ್ರ್ಯಾಂಡ್ ಇದ್ದು ಹರ್ಬಲ್ ಲಿಕ್ವಿಡ್ ವೇಪರೈಸರ್ ಆಯಿತಾ. ಸೊ let's see ಹೇಗೆ ಉಂಟಂತ ನೋಡುವ ಅಲ್ಲ.
ಅದರಲ್ಲಿ ತುಳಸಿ ಮತ್ತೆ ಎಂತ ಉಂಟಂತ ಹೇಳಿದ್ರು ಅವರು, ತುಳಸಿ.
ಏನೋ ಹೇಳಿದರು, ಎಲ್ಲ ಹರ್ಬಲ್ ಇದೆ ಹೆಸರು ಹೇಳಿದರು. ಅದಾಗಿ ನೆಕ್ಸ್ಟ್
ನೆಕ್ಸ್ಟ್ ಗ್ರೋ ಬ್ಯಾಗ್.
ನೋಡಿ, ಇದೆಲ್ಲ ಅಮ್ಮನಿಗೆ, ಇದೆಲ್ಲ ಗಾರ್ಡನಿಂಗ್ಗೆ. ಇದು ಒಂದು ಎಷ್ಟು ತಗೊಂಡಿದೆ ಒಟ್ಟಿಗೆ? ಅದು ನಾಲ್ಕೊಂದೇ ಸೈಜ್ ಅಲ್ಲ, ಇದೆರಡು ಸ್ವಲ್ಪ ದೊಡ್ಡದು.
ಹ್ಞೂ, ನಾಲ್ಕಲ್ಲ, ಐದು, ಐದಲ್ಲ ಅದು.
ಅದು 5, ಅದು ಒಂಥರ ಶೇಪ್ ಬೇರೆ. ಓಕೆ, ಅದರ ಸ್ವಲ್ಪ ಹೈಟ್ ಜಾಸ್ತಿ ಉಂಟು, ಇದು ಸ್ವಲ್ಪ ಹೈಟಿಗೆ. ಇದೆಲ್ಲ ಸೊಪ್ಪು ತರಕಾರಿ ಎಲ್ಲ ಬೆಳಿಲಿಕ್ಕೆ ಇದನ್ನೆರಡು ತಗೊಂಡಿದ್ದೇವೆ. ಮತ್ತು ಅದು ನೋಡಿ, ಇದರದ್ದು ಹೈಟ್ ಸ್ವಲ್ಪ ಜಾಸ್ತಿ ಉಂಟು, ಇದರದ್ದು ವಿಡ್ತ್ ಕಡಿಮೆ ಉಂಟು, ಹೈಟ್ ಜಾಸ್ತಿ ನೋಡಿ ಹೀಗೆ. ಸೊ ಒಳ್ಳೆದುಂಟು, ಒಂದು 5 ವರ್ಷ ಬರುತ್ತೆ ಅಂತ ಹೇಳಿದರು. ಇದಕ್ಕೆ 40 ರುಪೀಸ್ ಕೊಟ್ವಿ ಒಂದಕ್ಕೆ.
ಇಲ್ಲಾದರೆ 50 ರೂಪಾಯಿ ಅಂತ ಹೇಳಿದ್ರು.
ಇದಕ್ಕೆ ಅಂದರೆ 50 ರೂಪಾಯಿ, 40 ರುಪೀಸಿಗೆ ಕೊಟ್ಟರು ಅದು. ಇದು ಎಷ್ಟಕ್ಕೆ? 50ಯಾ?
ಅದು 60.
60 ರುಪೀಸಿಗೆ ಕೊಟ್ಟರು ಇದನ್ನು. ಇದು ದೊಡ್ಡದಿತ್ತು, ಅದು 90 ರುಪೀಸ್ ಹೇಳಿದ್ರಲ್ಲ, ತುಂಬ ದೊಡ್ಡದಿತ್ತು. ಇದಕ್ಕಿಂತ ಡಬಲ್ ತ್ರಿಬಲ್ ಏನಾಯಿತು. ಸೊ ನಮಗೆ ಇದು ಸಾಕಾಗುತ್ತೆ. ಸೊ ಇದನ್ನು ತಗೊಂಡು ಆಯ್ತಲ್ಲ.
ಮತ್ತೆ ಇದು ಇದೆಲ್ಲ ಇರಲಿಲ್ಲ, ನಾವು ಶಾಪಲ್ಲಿ ತಕ್ಕೊಂಡಿದ್ದು.
ಇದೊಂದು ಬೇಕಿತ್ತು, ಅದಕ್ಕೆ ಶಾಪಿಂದ ತಗೊಂಡದ್ದು. ಏಕೆಂತ ಹೇಳ್ತಾರೆ ಕನ್ನಡದಲ್ಲಿ?
ಗೊತ್ತಿಲ್ಲ.
ಕೊಂಕಣಿಯಲ್ಲಿ ಕುರ್ಪೋನ್ ಕುರ್ಪೋನ್ ಅಂತ ಹೇಳ್ತಾರೆ. ಸೊ ಇದನ್ನು ತಗೊಂಡ್ವಿ.
ಅನ್ನ ಬಸಲಿಕ್ಕೆ.
ಸೊ ಅದಾದಮೇಲೆ ನಾವು jackfruit ಐಸ್ ಕ್ರೀಮ್ ಇತ್ತು, ಮಂಚೂರಿ ಇತ್ತು, ಮತ್ತು ತುಂಬ ಸ್ನ್ಯಾಕ್ಸ್ ಇತ್ತು. ಅಲ್ಲಿ ಅಲ್ಲಿ ಸ್ವಲ್ಪ ಟೇಸ್ಟ್ ಎಲ್ಲ ಮಾಡಿ ಬಂದ್ವಿ. So that's it for today. ಇವತ್ತಿನ video ಇಷ್ಟ ಆದರೆ like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ subscribe ಮಾಡೋದನ್ನು ಮರಿಬೇಡಿ.
ಒಳ್ಳೆಯದಾದರೆ ಕಮೆಂಟ್ಸ್ ಮಾಡಿ.
ಹೌದು, ಅಂದಾಗೆ ಇವತ್ತು ಕೂಡ ಉಂಟು, ನೀವು ಹೋಗ್ಬೋದು.
ನಾಳೆ.
ಬೆಂದೂರು ಹಾಲಲ್ಲಿ ಹೋಗಿ ವಿಸಿಟ್ ಮಾಡಿ ಹೇಗುಂಟಂತ ಜಾಕ್ ಫ್ರೂಟ್ ಮೇಳನ ತಿಳಿಸಿ ಆಯಿತಾ. ಮತ್ತೆ ಸಿಗೋಣ, ಬಾಯ್ ಬಾಯ್.
ಬಾಯ್ ಬಾಯ್.